ಸುಮಾರು ಒಂದು 15 ವರ್ಷದ ಹಿಂದೆ ನನಗೆ ಒಂದು ವಿಷಯ ಅರಿವಾಯಿತು. ಇದು ಯಾರೋ ಬೇರೆಯವರು ಹೇಳಿಕೊಟ್ಟಿದ್ದಿಲ್ಲ, ತಾನಾಗೆ ಬಂದಿರೋದು. ಭಾಳ ಕಷ್ಟಪಟ್ಟಾಗ ಈ ಥರ ಎಲ್ಲ ರಿಯಲೈಸೇಷನ್ ಆಗ್ತದೆ ಕೆಲವೊಂದು ಸರಿ. ಚಿಕ್ಕವನಿದ್ದಾಗಿಂದ ನಾವು ಎಚ್ಚರ ಇರುವ ಸಮಯದಲ್ಲಿ, ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ನಾವು ಎಚ್ಚರ ಇರೋದು, ಅಂದರೆ ರಾತ್ರಿ ನಾವು ಊಟ ಮಾಡಿ ಮಲಗ್ತೀವಿ ಅಷ್ಟೇ. ಸೊ ನಮ್ಮ ಜೀವನದ ಎಚ್ಚರವಿರುವ ಸಮಯದಲ್ಲಿ ಅದರಲ್ಲಿ ನಾವು ಮತ್ತೆ ಸ್ಕೂಲಲ್ಲಿ ಒಂದೇ ಬೆಂಚ್ ಮೇಲೆ ಕೂತ್ಕೊಂಡು ಕಳೀತಾ ಇದ್ದೀವಿ, ಆಫೀಸ್ನಲ್ಲಿ ಒಂದೇ ಚೇರಲ್ಲಿ ಕೂತ್ಕೊಂಡು ಕಳೀತಾ ಇದ್ದೀವಿ. ಏನೇ ಕೆಲಸ ಇದ್ದರೂ ಕಮ್ಮಿ ಜಾಗದಲ್ಲಿ, ಸ್ವಲ್ಪ ಜಾಗದಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೀವನ ಕಳೀತಾ ಇದ್ದೀವಿ. ಅಲ್ಲಿ ಆರಾಮಾಗಿದ್ದೀವಿ, ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ, ಅಲ್ಲೇನು ಕಂಪ್ಲೇಂಟ್ಸ್ ಇಲ್ಲ. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗಿ ಅದನ್ನು ಮಾಡ್ತೀವಿ, ಆದರೆ ಕಂಪ್ಲೇಂಟ್ಸ್ ಇಲ್ಲ. ಅಲ್ಲೂ ಕೂಡ ಪರಿಸ್ಥಿತಿ ಹಾಗೆ ಇರ್ತದೆ. ಸ್ವಲ್ಪ ಏನೋ ವಾತಾವರಣ ಬೇರೆ ಇರ್ಬೋದು, ಕೆಲಸ ಬೇರೆ ಇರ್ಬೋದು, ಅಲ್ಲಿ ಕೂಡ ಸಣ್ಣ ಜಾಗದಲ್ಲಿ ಕಳಿತೀವಿ. ಆದರೆ ಮನೆಗೆ ಬಂದ ತಕ್ಷಣ ಏನೋ ಒಂದು ನನ್ನ ಹತ್ರ ಇಲ್ಲ, ಕಮ್ಮಿ ಇದೆ, ಇನ್ನೂ ಬೇಕು, ದೊಡ್ಡ ಮನೆ ಆಗಬೇಕು, ಇದೆಲ್ಲ ಶುರು ಆಗ್ತಾಯಿತ್ತು. ಮತ್ತು ನಾನು ಇದನ್ನು ಎಲ್ಲರಲ್ಲಿ ನೋಡಿದೆ, ನನ್ನಲ್ಲಿ, ನಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅವರಲ್ಲಿ, ನಮ್ಮ ಗೆಳೆಯರಲ್ಲಿ, ನೆಂಟರಲ್ಲಿ, ಎಲ್ಲರಲ್ಲಿ ನೋಡಿದೆ. ಸೊ ಆವಾಗ ಇದು ಬಗೆಹರಿಸಬೇಕು, ಇದರಿಂದ ತುಂಬ ಸ್ಟ್ರೆಸ್ ಎಲ್ಲರಿಗಾಗ್ತಾ ಇದೆ, ಅದಕ್ಕೆ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ, ಮನೆಯಲ್ಲಿ ಜಗಳಗಳಿದ್ದಾವೆ, ಆಟಗಳಿದ್ದಾವೆ, ಮೋಸ, ಮರ್ಜಿಕೆ, ಮುಚ್ಚು ಎಲ್ಲ ನಡೀತಾ ಇರ್ತದೆ. ಸುಮ್ಮನೆ ಫೋಟೋ ತೊಗೋಬೇಕಾದ್ರೆ ಎಲ್ಲರೂ ಸ್ಮೈಲ್ ಮಾಡ್ತಾ ಇರ್ತಾರೆ ಅಷ್ಟೇ, ಅದರಿಂದ ಭಾಳ ಸರ್ಕಸ್ ನಡೀತಾ ಇರ್ತದೆ. ಸೊ ಇದು ಸಾಲ್ವ್ ಮಾಡಬೇಕು, ಭಾಳ ದೊಡ್ಡ ಅಚೀವ್ಮೆಂಟ್ ಆಗ್ತದೆ ಅಂಥೇಳಿ ನನ್ನ ತಲೆಯಲ್ಲಿ ಚರ್ಚೆ ನಡೀತಾ ಇತ್ತು. ಸೊ ಇವತ್ತು ಆ ಚರ್ಚೆ ಒಂದು ಬರೆದಿಟ್ಟಿದ್ದೀನಿ, ಓದ್ತೀನಿ. ನಾನು ನನ್ನ ಜೊತೆನೇ ಮಾಡಿದ್ದ ಚರ್ಚೆ ಇದು, ನಿಮಗೆ ಹೇಳ್ತಾ ಇಲ್ಲ. ಮತ್ತು ಅದನ್ನು ನಾವು ಸಾಲ್ವ್ ಯಾವ ಯಾವ ರೀತಿ ಮಾಡಿದ್ವಿ, ಅದರಿಂದ ಲಾಭ ಹೆಂಗಾಯಿತು ಅಂತ ಕೂಡ ನಾನು ಹೇಳ್ತೀನಿ. ನಿನ್ನ ಬದುಕಿನ ಹೆಚ್ಚಿನ ಸಮಯ ಮನೆಯಲ್ಲಿ ಕಳೆಯೋದಿಲ್ಲ, ಅದು ಹಗಲಿನ ಹೊತ್ತು ಕೆಲಸದ ನಡುವೆ ಕಳೆದು ಹೋಗುತ್ತದೆ. ನೀನು ದಿನಕ್ಕೆ ಸುಮಾರು 16 ಗಂಟೆ ಎಚ್ಚರವಾಗಿರುತ್ತೀಯ. ಅದರಲ್ಲಿ 10 ರಿಂದ 12 ಗಂಟೆ ಕೆಲಸಕ್ಕಾಗಿ ಅಥವಾ ಕೆಲಸದ ಜಾಗದಲ್ಲೇ ಕಳೆಯುತ್ತದೆ. ಈ ಸಮಯದಲ್ಲಿ ನೀನು ಸದಾ ಎಲ್ಲದಕ್ಕೂ ಹೊಂದಿಕೊಳ್ಳುತ್ತಲೇ ಇರುತ್ತೀಯ. ನೀನು ನಿನ್ನ ದೇಹವನ್ನು ಆ ಜಾಗಕ್ಕೆ ಹೊಂದಿಸಿಕೊಳ್ಳುತ್ತೀಯ. ಹಸಿವಾದರೂ ಸುಮ್ಮನಿರುತ್ತೀಯ, ಕುಳಿತುಕೊಳ್ಳುವ ರೀತಿ ಬದಲಿಸಿಕೊಳ್ಳುತ್ತೀಯ, ಮಾತಾಡುವ ರೀತಿ ಮತ್ತು ನಿನ್ನ ಭಾವನೆಗಳನ್ನು ಹತೋಟಿಯಲ್ಲಿಟ್ಟು ಕೆಲಸ ಮಾಡುತ್ತೀಯ. ನೀನು ಇದನ್ನು ಪ್ರತಿದಿನ ಮಾಡುತ್ತೀಯ, ಯಾರಿಗೂ ದೂರು ಹೇಳದೆ ತುಂಬ ಸುಮ್ಮನೆ ಮಾಡುತ್ತೀಯ. ಆದರೆ ಮನೆಗೆ ಬಂದ ತಕ್ಷಣ ಏನಾಗುತ್ತದೆ? ಇದ್ದಕ್ಕಿದ್ದಂತೆ ನಿನಗೆ ಯಾವುದೂ ಸಾಲುವುದಿಲ್ಲ.
ಮನೆ ಚಿಕ್ಕದು ಅನಿಸುತ್ತದೆ, ಶಬ್ದ ಜಾಸ್ತಿ ಆಯಿತು ಅನಿಸುತ್ತದೆ, ಮನೆಯವರು ಏನೋ ಕೇಳುತ್ತಿದ್ದಾರೆ ಎಂದು ಕಿರಿಕಿರಿ ಆಗುತ್ತದೆ, ಸಿಗುವ ಆರಾಮ ನಿನಗೆ ಸಾಲದು ಎನ್ನಿಸುತ್ತದೆ. ಆಗ ನಿನಗೊಂದು ಪ್ರಶ್ನೆ ಕಾಡಬೇಕು. ದಿನವಿಡೀ ಅಷ್ಟು ಹೊಂದಿಕೊಳ್ಳುವ ನಿನಗೆ ಮನೆಯಲ್ಲಿ ಮಾತ್ರ ಯಾಕೆ ಅತೃಪ್ತಿ? ಪಡೆಯುವುದಕ್ಕಾಗಿಯೇ ನೀನು ಕೆಲಸಕ್ಕೆ ಹೋದೆ. ಇದು ಎಲ್ಲರಿಗೂ ಅನ್ವಯವಾಗುವ ಸತ್ಯ. ನಾವು ಕೆಲಸಕ್ಕೆ ಹೋಗೋದೇ ಪಡೆಯೋದಕ್ಕಾಗಿ. ನೀನು ಹೊರಗೆ ದುಡಿಯುತ್ತಿರಬಹುದು ಅಥವಾ ಅಂಗಡಿ ನಡೆಸುತ್ತಿರಬಹುದು, ಹೊಲದಲ್ಲಿ ಕೆಲಸ ಮಾಡುತ್ತಿರಬಹುದು ಅಥವಾ ಗಾಡಿ ಓಡಿಸುತ್ತಿರಬಹುದು, ಮನೆ ಕೆಲಸ ಮಾಡುತ್ತಿರಬಹುದು ಅಥವಾ ಓದುತ್ತಿರಬಹುದು. ಎಲ್ಲರಿಗೂ ಅನ್ವಯ ಇದು. ಹೊರಗೆ ಹೋಗಿ ದುಡಿಯೋರಿಗಷ್ಟೇ ಅಲ್ಲ, ಮನೆಯಲ್ಲಿ ಇದ್ದ ಹೆಣ್ಣು ಮಕ್ಕಳು ಅಡುಗೆ ಮಾಡೋರು ಕೂಡ ಅವ್ರ ಮನಸ್ಥಿತಿನೂ ಅದೇ, ಹೊರಗೆ ಹೋಗಿ ದುಡಿಯೋರ ಮನಸ್ಥಿತಿನೂ ಅದೇ, ಸ್ಕೂಲ್ ಕಾಲೇಜಿಗೆ ಹೋಗಿ ಓದ್ತಾ ಇರೋ ಮಕ್ಕಳ ಮನಸ್ಥಿತಿನೂ ಅದೇ. ಪ್ರತಿಯೊಬ್ಬರೂ ದಿನವಿಡೀ ಏನನ್ನೋ ಪಡೆಯಲು ಕಷ್ಟಪಡುತ್ತಾರೆ. ದುಡ್ಡು, ಊಟ, ಭದ್ರತೆ ಅಥವಾ ನೆಮ್ಮದಿಗಾಗಿ ನೀನು ಕೆಲಸ ಮಾಡುತ್ತೀಯ. ಇದು ತಪ್ಪಲ್ಲ, ಬದುಕಲು ಇದು ಬೇಕೇ ಬೇಕು. ಆದರೆ ಕೆಲಸವು ನಿನಗೆ ಒಂದು ಅಭ್ಯಾಸವನ್ನು ಕಲಿಸುತ್ತದೆ. ಅದೇ ಪಡೆಯುವ ಹಪಾಹಪಿ, ಬೇಕು ಎನ್ನುವ ಹಪಾಹಪಿ, ಪಡೆದುಕೊಳ್ಳಬೇಕು ಎನ್ನುವ ಹಪಾಹಪಿ. ದಿನವಿಡೀ ನೀನು ಮಿತಿಯಲ್ಲೇ ಬದುಕುತ್ತೀಯ. ನಿನ್ನ ಸುತ್ತಲೂ ಯಾವಾಗಲೂ ಒಂದು ಮಿತಿ ಇರುತ್ತದೆ. ಒಂದು ಪುಟ್ಟ ಜಾಗ, ಒಂದು ಸಿದ್ಧವಾದ ಕೆಲಸ, ಒಂದೇ ರೀತಿಯ ದಿನಚರಿ. ನೀನು ಅಲ್ಲಿ ಕಾಯುತ್ತೀಯ, ಸಹಿಸಿಕೊಳ್ಳುತ್ತೀಯ. ಅಲ್ಲಿ ನೀನು ನನಗೆ ಆರಾಮ ಬೇಕು ಎಂದು ಕೇಳುವುದಿಲ್ಲ. ಯಾರು ನಿನ್ನನ್ನು ಪ್ರೀತಿಯಿಂದ ನೋಡಲಿ ಎಂದು ಬಯಸುವುದಿಲ್ಲ. ನೀನು ಎಲ್ಲವನ್ನೂ ಮೌನವಾಗಿ ನಿಭಾಯಿಸುತ್ತೀಯ. ಇದನ್ನೇ ನೀನು ಜವಾಬ್ದಾರಿ ಎಂದು ಹೆಮ್ಮೆ ಪಡುತ್ತೀಯ. ಆದರೆ ಮನೆಗೆ ಬಂದ ತಕ್ಷಣ ಏನಾಗುತ್ತದೆ? ನೀನು ಆ ಕೆಲಸದ ಅಭ್ಯಾಸವನ್ನು ಹೊರಗೆ ಬಿಟ್ಟು ಬರುವುದಿಲ್ಲ, ಅದನ್ನು ಮನೆಗೆ ಹೊತ್ತು ತರುತ್ತೀಯ. ನಿನಗೆ ಗೊತ್ತಿಲ್ಲದೆ ಮನೆಯಲ್ಲೂ ಅದೇ ಪ್ರಶ್ನೆ ಕೇಳುತ್ತೀಯ. ಈಗ ನನಗೆ ಇಲ್ಲಿ ಏನು ಸಿಗುತ್ತದೆ? ಶಾಂತಿ ಸಿಗುತ್ತದೆ, ಪ್ರೀತಿ ಸಿಗುತ್ತದೆ, ಆರಾಮ ಸಿಗುತ್ತದೆ? ಮನೆಯಲ್ಲಿರುವ ಪ್ರತಿಯೊಬ್ಬರೂ ಇದೇ ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ಜಗಳ ಶುರುವಾಗುವುದು ಇಲ್ಲೇ. ಪಡೆಯುವ ಆಸೆಯ ಮೇಲೆ ಮನೆ ನಡೆಯಲು ಸಾಧ್ಯವಿಲ್ಲ. ಮನೆ ಅಂದರೆ ಎಂಥ ಜಾಗ ಗೊತ್ತಾ? ಅಲ್ಲಿ ಎಲ್ಲರೂ ಸುಸ್ತಾಗಿರುತ್ತಾರೆ, ಎಲ್ಲರಿಗೂ ನೆಮ್ಮದಿ ಬೇಕಾಗಿರುತ್ತದೆ, ಎಲ್ಲರೂ ಏನನ್ನೋ ನಿರೀಕ್ಷಿಸುತ್ತಾರೆ. ಹಾಗಾಗಿ ಅಲ್ಲಿ ಯಾರಾದರೂ ಒಬ್ಬರು ಕೊಡುವವರು ಇರಲೇಬೇಕು. ಯಾರೋ ಒಬ್ಬರು ಸುಮ್ಮನಿರಬೇಕು, ಯಾರೋ ಒಬ್ಬರು ಬಿಟ್ಟುಕೊಡಬೇಕು, ಯಾರೋ ಒಬ್ಬರು ಇನ್ನೊಬ್ಬರ ಸಿಟ್ಟನ್ನು ನುಂಗಿಕೊಳ್ಳಬೇಕು. ಇದನ್ನು ನಾವು ಪ್ರೀತಿಯಿಂದ ಕರೆಯುತ್ತೇವೆ, ಪ್ರೀತಿ ಎಂದು ಕರೆಯುತ್ತೇವೆ. ಆದರೆ ನಿಜವಾಗಿ ನೋಡಿದರೆ ಇದು ನಿನ್ನ ಒತ್ತಡವನ್ನು ಇನ್ನೊಬ್ಬರಿಗೆ ಕೊಡುವುದು ಅಷ್ಟೇ.
ಸಂಬಂಧಗಳು ವ್ಯಾಪಾರ ಆಗಿಬಿಡುತ್ತವೆ. ನಾವು ಇದನ್ನು ಬಾಯಿಬಿಟ್ಟು ಹೇಳುವುದಿಲ್ಲ, ಆದರೆ ಹಾಗೆಯೇ ಬದುಕುತ್ತೇವೆ. ನಾನು ಇಷ್ಟೆಲ್ಲ ಮಾಡಿದೆ, ಅದಕ್ಕೆ ನನಗೆ ಇದು ಸಿಗಬೇಕು. ಸಮಯ, ಪ್ರೀತಿ, ಹಣ ಎಲ್ಲದರಲ್ಲೂ ಲೆಕ್ಕಾಚಾರ ಶುರುವಾಗುತ್ತದೆ. ಆ ಲೆಕ್ಕಾಚಾರ ತಪ್ಪಾದಾಗ ಮನಸ್ಸು ಕಹಿಯಾಗುತ್ತದೆ. ವಸ್ತುಗಳಿಂದ ನೆಮ್ಮದಿ ಸಿಗುತ್ತದೆ ಎಂದು ನೀನು ನಂಬಿದ್ದೆ. ಹೆಚ್ಚು ಸೌಲಭ್ಯವಿದ್ದರೆ ಸುಸ್ತು ಕಡಿಮೆಯಾಗುತ್ತದೆ ಎಂದು ನೀನು ಅಂದುಕೊಂಡೆ. ದೊಡ್ಡ ಮನೆ, ಮೆತ್ತನೆಯ ಸೋಫಾ, ಹೊಸ ಹೊಸ ಯಂತ್ರಗಳು. ಆದರೆ ಹೊಸ ವಸ್ತು ಬಂದಷ್ಟು ಹೊಸ ಜಗಳಗಳೇ ಬಂದವು. ಯಾರಿಗೆ ಏನು ಬೇಕು, ಯಾರಿಗೆ ಮರ್ಯಾದೆ ಸಿಗಬೇಕು, ಇದೇ ಜಗಳವಾಯಿತು. ಯಾವುದೂ ನಿನಗೆ ಪೂರ್ತಿ ನೆಮ್ಮದಿ ಕೊಡಲಿಲ್ಲ. ನಿಜವಾದ ತೊಂದರೆ ಇಲ್ಲಿದೆ ನೋಡು. ತೊಂದರೆ ಇರುವುದು ಸಾಮಾನುಗಳ ಕೊರತೆಯಲ್ಲ, ಕೆಲಸದ ಜಾಗದಲ್ಲಿರುವ ಪಡೆಯುವ ಬುದ್ಧಿಯನ್ನು ಮನೆಗೆ ತಂದಿದ್ದೇ ಅಸಲಿ ತೊಂದರೆ. ಕೆಲಸ ಪಡೆಯುವುದಕ್ಕೋಸ್ಕರವೇ ಇರುತ್ತದೆ, ಆದರೆ ಮನೆ ಹಾಗೆ ನಡೆಯಲು ಸಾಧ್ಯವಿಲ್ಲ. ನಾವು ಮಾಡಿದ ಒಂದು ಪುಟ್ಟ ಕೆಲಸ. ಸೊ ಇದೆಲ್ಲ ಅರಿವಾದಾಗ ನಾನು, ನನ್ನ ಹೆಂಡತಿ ಒಂದು ಸಣ್ಣ ಕೆಲಸ ಮಾಡಿದ್ದೆವು. ನಾವೆಲ್ಲರೂ ಒಟ್ಟಾಗಿ ಕುಳಿತೆವು. ಯಾರನ್ನೂ ದೂಷಿಸಲಿಲ್ಲ, ಯಾರನ್ನೂ ತಿದ್ದಲು ಹೋಗಲಿಲ್ಲ. ಬರೀ ಸತ್ಯವನ್ನು ಮಾತಾಡಿದೆವು. ನಾವೆಲ್ಲರೂ ಈ ಸತ್ಯವನ್ನು ಒಪ್ಪಿಕೊಂಡೆವು. ನಾನು ಹೊರಗೆ ಏನು ಪಡೆಯಲು ಹೋಗುತ್ತೇನೆ, ಮನೆಗೆ ಬಂದ ಮೇಲೂ ನನಗೂ ಅದೇ ಬೇಕು, ಇದೇ ಬೇಕು ಎನ್ನುವ ಆಸೆ ಇದೆ. ನಾನು ನನ್ನ ಸುಸ್ತನ್ನು ನಿನ್ನ ಮೇಲೆ ಸುರಿಯುತ್ತಿದ್ದೇನೆ. ಇದರಲ್ಲಿ ಯಾರೂ ಕೆಟ್ಟವರಲ್ಲ, ಯಾರೂ ಬಲಿಪಶುಗಳಲ್ಲ. ಬರೀ ವಿಷಯ ಏನೆಂದು ನಮಗೆ ಸ್ಪಷ್ಟವಾಗಿ ತಿಳಿಯಿತು. ಇದರ ನಂತರ ಬದಲಾವಣೆಗಳು ಶುರುವಾಯಿತು. ಹಠ ಮಾಡುವುದು ಕಡಿಮೆಯಾಯಿತು, ನಿರೀಕ್ಷೆಗಳು ಕಡಿಮೆಯಾದವು, ಸಾಮಾನುಗಳ ಮೇಲಿನ ವ್ಯಾಮೋಹ ಕಡಿಮೆಯಾಯಿತು. ಯಾರೂ ತ್ಯಾಗ ಮಾಡಿದ್ದರಿಂದ ಇದು ಆಗಲಿಲ್ಲ. ಇದು ತ್ಯಾಗದಿಂದ ಆಗಲಿಲ್ಲ. ಇದರ ನಂತರ ಏನು ತ್ಯಾಗ ಮಾಡಲಿಲ್ಲ ನಾವು. ಬದಲಿಗೆ ಆ ಲೆಕ್ಕಾಚಾರ ನಿಂತಿದ್ದರಿಂದ ಇದು ಸಾಧ್ಯವಾಯಿತು. ಯಾವ ಲೆಕ್ಕಾಚಾರ? ನಾನು ಏನು ತಗೋಬೇಕು, ಏನು ಪಡ್ಕೋಬೇಕು ಅಂತ. ಸರಳವಾದ ಸತ್ಯ ಇಲ್ಲಿದೆ ನೋಡು. ಎಲ್ಲರೂ ಮನೆಗೆ ಏನನ್ನಾದರೂ ಪಡೆಯಲು ಬಂದರೆ ಮನೆ ಚಿಕ್ಕದಾಗುತ್ತದೆ. ಯಾರಾದರೂ ಒಬ್ಬರು ನನಗೇನು ಬೇಡ ಎಂದು ಮನೆಗೆ ಬಂದರೆ ಮನೆ ದೊಡ್ಡದಾಗುತ್ತದೆ. ನಾನು ಈಗಲೂ ಕೆಲಸಕ್ಕೆ ಹೋಗುತ್ತೇನೆ, ಏನನ್ನೋ ಪಡೆಯುತ್ತೇನೆ, ಆದರೆ ಆ ಬುದ್ಧಿಯನ್ನು ಮನೆಗೆ ತರುವುದಿಲ್ಲ. ಇದನ್ನು ನಿಲ್ಲಿಸಿದ ದಿನ ನನ್ನ ಬದುಕು ಶ್ರೀಮಂತವಾಗಲಿಲ್ಲ, ಆದರೆ ತುಂಬ ಸುಲಭವಾಯಿತು. ಸರಳವಾದ ಬದುಕಿಗೆ ತುಂಬ ಜಾಗ ಬೇಕಿಲ್ಲ, ಜಾಸ್ತಿ ವಸ್ತುಗಳು ಬೇಕಿಲ್ಲ. ನನ್ನ ಪಾಲಿಗೆ ನೆಮ್ಮದಿಯ ಜೀವನ ಅಂದರೆ ಇದೆ.